ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶುಕ್ರವಾರ ಬೆಳಗ್ಗೆ ಐದುವರೆಗೆ ವ್ಲಾಗ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಬೆಳಗ್ಗೆ ನಾನು ಐದು ಗಂಟೆಗೆ ಎದ್ದು ಮುಖ ಅದು ತಗೊಂಡ್ಬಿಟ್ಟು ಫ್ರೆಶ್ ಅಪ್ ಆಗಿದ್ದೀನಿ. ಮನುನು ಮುಖ ಅದು ತಗೊಂಡು ಬ್ಲ್ಯಾಕ್ ಕಾಫಿ ಕುಡಿದು ಅವನು ಜಿಮ್ಮಿಗೆ ಹೋದಾರೆ. ಈಗ ನಮ್ಮ ತನುವಿದ್ರೆ ಏನು ಮಾಡತ್ತಾಳ ನೋಡ್ರಿ, ಅಭ್ಯಾಸ ಮಾಡ್ತೀನಂತ ಎದ್ದಾಳು, ಹಂಗೆ ನಿದ್ದಿನೇ ಮಾಡತ್ತಾಳು. ಅಂದ್ರೆ ನಿದ್ದೆ ಹೋಗಲ್ದ ಕಣ್ಣಂದ ಹಂಗೆ ನಿದ್ದೆ ಮಾಡೋದು ಅಭ್ಯಾಸ ಯಾವಾಗ ಮಾಡ್ತಾಳೆ ಏನೋ ಗೊತ್ತಿಲ್ಲ ರೀ. ಈಗಿನ ಮಕ್ಳು ಹಂಗೆ ನಿದ್ದಿನೇ ಜಾಸ್ತಿ ಮಾಡೋದು, ಅಭ್ಯಾಸ ಕಡೆ ಅಷ್ಟೊಂದೇನು ಲಕ್ಷಣ ಇರಂಗಿಲ್ಲ ರೀ. ಇವತ್ತು ಎಕ್ಸಾಮ್ ಅದಾವ ಅಂತೇಳಿ ಮತ್ತು ಏನೋ ಬರೀಲಿತ್ತಂತ ಇನ್ನು ರಾತ್ರಿನೂ ಸ್ವಲ್ಪ ಬರ್ದಾವು. ಇವತ್ತಷ್ಟು ಎದ್ದ ಕೂಡಲೇ ಬರಾಕ ಕುಂತಾವ ನೋಡ್ರಿ. ಎಕ್ಸಾಮ್ನು ಐತಿ, ಸ್ವಲ್ಪ ಓದ್ಕೋಬೇಕು ಮಮ್ಮಿ ಅಂತ ಎದ್ದಿದ್ಲು. ಮತ್ತು ಆಕಿಗೆ ಹೋಗಿ ಮಾತಾಡ್ಸಿ ಬರ್ಬೇಕ್ರಿ ಅವಾಗವಾಗ, ಇಲ್ಲಾಂದ್ರೆ ನಿದ್ದೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಸ್ವಲ್ಪ ತನಗೆ ನಿದ್ದೆ ಅಂದ್ರೆ ಭಾಳ ಇಷ್ಟ ರೀ. ಅಂದ್ರೆ ಮಕ್ಕೊಂಬಿಟ್ರೆ ಸಾಕು, ಯಾಕನ ವಲ್ಲ ಅಂತಾಳು. ರಾತ್ರಿ ನೀವು ಎಂಟು ಗಂಟೆಗೆ ಮನಗಿಸ್ರಿ, ಮತ್ತು ಬೆಳಗ್ಗೆ ಎಂಟು ಗಂಟೆಗೆ ಎಬ್ಸಿದ್ರು ಆಕೆ ನಿದ್ದೆ ಇನ್ನೂ ಮುಗಿದೇ ಇಲ್ಲ ರೀ. ಅಷ್ಟು ಜಾಸ್ತಿ ನಿದ್ದೆ ಮಾಡ್ತಾಳು. ಯಾರೆಲ್ಲ ಜಾಸ್ತಿ ನಿದ್ದೆ ಮಾಡ್ತಾರಲ್ರಿ ಅವ್ರು ಸ್ವಲ್ಪ ಜಲ್ದಿನೇ ದಪ್ಪ ಆಗ್ತಾರು. ಈಗ ನಾನು ಅಡುಗೆ ಮನೆಗೆ ಬಂದಿದ್ದೀನಿ ನೋಡಿರಿ. ಫಸ್ಟಿಗೆ ಬಾಂಡೆ ಎಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಗ್ಯಾಸ್ ಸ್ಟೋವ್ ಎಲ್ಲ ಒರೆಸಿದ್ರೆ ಇತ್ತು ಅಂತ ಬಾಂಡೆ ತೆಗೆದಿಡಾಕತ್ತೀನಿ ನೋಡಿರಿ. ಬಾಂಡೆ ಜಾಸ್ತಿ ಇದ್ಬಿಟ್ರೆ ಅದು ಬುಟ್ಟಿ ಒಳಗೆ ತೊಗೊಳಕ್ಕೆ ಆಗಂಗಿಲ್ಲ ಅಲ್ರಿ. ಬೆಳಗ್ಗೆ ಎದ್ದ ಕೂಡಲೇ ಹಚ್ಬಿಟ್ರೆ ಆಗುತ್ತೆ. ನಾನು ಒಂದೊಂದು ಸಲ ಹಂಗೆ ಇಟ್ಬಿಡ್ತೀನಿ, ಅದ್ರಾಗ ತೊಗೊಳಕ್ಕೆ ಬರ್ತೈತೆ ಬಿಡು ಅಂತೇಳಿ. ಅವಾಗೇನಾಗುತ್ತೆ, ಒಂದು ಏನಾರ ಬೇಕಂದ್ಬಿಟ್ರೆ ಅದನ್ನೆಲ್ಲ ಕೆದರಾಡ್ದಾಗ್ಬಿಡ್ತೈತಿ. ಹಿಂಗಾಗಿ ಇನ್ನೂ ಟೈಮ್ ಇತ್ತಲ್ಲ ಅಂಥೇಳಿ ಫಸ್ಟಿಗೆ ಬಾಂಡೆನ ತೆಗೆದಿಟ್ರಾಯ್ತಂತ ತೆಗೆದಿಡಾಕತ್ತೀನಿ ನೋಡಿರಿ. ಯಾವಾಗಲೂ ಸ್ವಲ್ಪ ಬೆಳಗ್ಗೆ ಜಲ್ದಿ ಎದ್ಬಿಟ್ಟು ಮನೆ ಕೆಲಸ ಸ್ಟಾರ್ಟ್ ಮಾಡಿಬಿಟ್ರೆ ಇಡೀ ದಿವಸ ಸ್ವಲ್ಪ ಟೆನ್ಷನ್ ಅನ್ಸಂಗಿಲ್ಲ ರೀ. ನಾವು ಲೇಟ್ ಮಾಡಿ ಎದ್ಬಿಟ್ಟು ಗಡಿಬಿಡಿ ಒಳಗೆ ಏನು ಕೆಲಸ ಸ್ಟಾರ್ಟ್ ಮಾಡಿಬಿಡ್ತೀವಲ್ಲ, ಇಡೀ ದಿವಸ ಮೈಂಡ್ ಒಂಥರ ಏನೋ ಇದು ಅನಿಸ್ತಿರ್ತೈತಿ, ವಜ್ಜೆ ಅನಿಸ್ತಿರ್ತೈತಿ. ಹಿಂಗಾಗಿ ಬೆಳಗ್ಗೆ ಜಲ್ದಿ ಎದ್ದಷ್ಟನ ಚಲೋ ನೋಡ್ರಿ. ನಂಗೆ ಎಲ್ಲರೂ ಅಂತಾರೆ, ನೀನು ಅಷ್ಟು ಜಲ್ದಿ ಎದ್ಬಿಟ್ಟು ಹೆಂಗೆ ಕೆಲಸ ಮಾಡ್ತೀನಿ, ನಮಗಂತೂ ಆಗೋದೇ ಇಲ್ಲ ಅಂಥೇಳಿ ನನಗೆ ಪ್ರಶ್ನೆ ಹಿಡ್ಕೊಂಡು ರೂಢಿ ರೀ. ಅವಾಗೆಲ್ಲ ಇನ್ನೂ ನಾನು ನಾಲ್ಕೂವರೆಗೇ ಎದ್ದೇಳ್ತಿದ್ದೆ. ಈಗ ಥಂಡಿ ಐತಲ್ರಿ, ಹಿಂಗಾಗಿ ಸ್ವಲ್ಪ ಐದು ಐದೂವರೆ ಆರು ಗಂಟೆ ತನಕನೂ ಏಳ್ತೀನಿ. ಅಂದ್ರೆ ನಾವು ಬೆಳಗ್ಗೆ ಜಲ್ದಿ ಎದ್ಬಿಟ್ಟಿವಿ ಅಂದ್ರೆ ಕೆಲಸನೂ ಜಲ್ದಿ ಆಗ್ತೈತ್ರಿ. ಇಲ್ಲ ನಾವು ಲೇಟ್ ಮಾಡಿ ಎದ್ಬಿಟ್ಟಿವಿ ಅಂದ್ರೆ ಮಕ್ಕಳು ಸ್ಕೂಲಿಗೆ ಹೋಗಂದಾಗ ಗಡಿಬಿಡಿ ಆಗ್ಬಿಡ್ತೈತ್ರಿ. ಮತ್ತು ಕೆಲಸನೂ ಸರಿ ಅನ್ಸಂಗಿಲ್ಲ, ಫುಲ್ ನಮಗೂ ಟೆನ್ಷನ್ ಅನ್ಸುತ್ತೆ. ಆದಷ್ಟು ಒಂದು ಐದು ಐದುವರೆಗೆ ಏಳೋದು ಬೆಸ್ಟ್ ನೋಡಿರಿ. ನಿವಾಂತ ಅನ್ಸುತ್ತೆ ಕೆಲಸನೂ. ಮತ್ತು ನಾವು ನೀಟಾಗಿ ರೆಡಿ ಆಗಿಬಿಟ್ಟು ಜಳಕ ಗಿಳಕ ಮಾಡಿ ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೋದು. ಈಗ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ಬಂದಿದ್ದೀನಿ ನೋಡಿರಿ. ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕ್ರಿ. ಇದು ಸೋರೆಕಾಯಿ ಎಂಟು ಹತ್ತು ದಿವಸ ಮ್ಯಾಲ ಆಯಿತು, ಅಂದ್ರೆ ಬುಧವಾರ ತಂದಿದ್ದು, ಮತ್ತು ಇವತ್ತು ಶುಕ್ರವಾರ ರೀ, ಹತ್ತು ಹನ್ನೆರಡು ದಿವಸ ಮ್ಯಾಲ ಆಯಿತು. ಒಳಗೆಲ್ಲ ಅದು ನಮ್ಮ ಕಡೆ ಅದು ಟಬ್ ಐತೈತೆ ಅಂತಾರು, ಆ ರೀತಿ ಆಗ್ಬಿಟ್ಟಿತ್ರಿ. ಭಾಳ ದಿವಸ ಇಟ್ಬಿಟ್ರೆ ಹಿಂಗೆ ಆಗುತ್ತೆ. ಮತ್ತು ಈಗ ತರಕಾರಿನೂ ಯಾವುದೂ ಇದ್ದಿದ್ದಿಲ್ಲ ರೀ, ಕಾಯಿಪಲ್ಯ ಸೋರೆಕಾಯಿ ಒಂದೇ ಇತ್ತು. ಹಿಂಗಾಗಿ ಇದನ್ನ ಮಾಡಿ ಕೊಟ್ರಾಯ್ತು ನಾಷ್ಟಕ್ಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಮತ್ತು ಮೊನ್ನೆ ಅದು ಕಡ್ಲೆಬೇಳೆ ಬೀಸ್ಕೊಂಡು ಬಂದಿದ್ದೆಲ್ಲ, ಸ್ವಲ್ಪ ದಪ್ಪಾಗಿನೇ ಬೀಸಿದ್ರು. ಅದು ಚಾಣಿ ಒಳಗೆ ಚಾಣ್ಸಿದ ತಕ್ಷಣ ಸ್ವಲ್ಪ ಅದೇನು ದಪ್ಪ ಅಂದ್ರೆ ರವಾ ಥರ ಬರುತ್ತಲ್ರಿ, ಅದನ್ನ ನೀರು ಹಾಕಿಬಿಟ್ಟು ನೆನ್ಸಾಕಿಟ್ಟಿದ್ದೀನಿ. ಅಂದ್ರೆ ಎಲ್ಲ ಹಾಕಿಬಿಟ್ಟು ದಪಾಟಿ ಥರ ಮಾಡಿಕೊಡ್ಬೇಕು. ಮತ್ತು ಕಾಯಿಪಲ್ಯನೂ ಇದ್ದಿದ್ದಿಲ್ಲ ರೀ, ಸೋರೆಕಾಯಿ ಒಂದೇ ಇತ್ತಲ್ಲ, ಹೀಗಾಗಿ ಸೋರೆಕಾಯಿ ಸ್ವಲ್ಪ ಖಾರ ಉಪ್ಪು ಮತ್ತು ಅದು ಕಡ್ಲೆ ಹಿಟ್ಟಿನ ನುಚ್ಚಿನ ಥರ ಇದ್ದಿದ್ದು ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಹಾಕಿಬಿಟ್ಟು ಚಪಾತಿ ಆದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ದಪಾಟಿ ಥರ ಸ್ವಲ್ಪ ದಿಪ್ಪಾಗಿ ಲ ಹಾಕಿಬಿಟ್ಟು ಕೊಟ್ರಾಯಿತು. ಮೊಸರು ಸಂಗಟ ತಿನ್ನಾಕ ಬರುತ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅದೇನು ಅದು ಕಡ್ಲೆ ಹಿಟ್ಟಿಂದ ನುಚ್ಚಿತ್ತಲ್ರಿ, ಅದನ್ನ ನೀರು ಹಾಕಿಬಿಟ್ಟು ನೆನ್ಸಾಕಿಟ್ಟಿದ್ದೆ. ಅಂದ್ರೆ ಒಂದು ಅರ್ಧ ತಾಸು ಮ್ಯಾಲೆ ಐತ್ರಿ, ಮೆತ್ತಗಾಗಿರ್ತೈತಿ ಅದು. ಅದಕ್ಕೆ ಹೆರ್ಚಿಟ್ಟಿದ್ದು ಸೋರೆಕಾಯಿನೂ ಹಾಕಿದೆ ನೋಡಿರಿ. ಪೂರ್ತಿಯಾಗಿ ಹೆರ್ಚಕ್ಕೆ ಆಗಲಿಲ್ಲ ಅದು ಸೋರೆಕಾಯಿ ರೀ, ಒಳಗೆಲ್ಲ ಅದು ಮೆತ್ತಗಾಗಿತ್ತಲ್ಲ, ಎಷ್ಟು ಚಲೋ ಇತ್ತಲ್ಲ ಮೆತ್ತಗಿತ್ತಲ್ಲ, ಅಷ್ಟನ್ನು ಹೆರ್ಚ್ಕೊಂಡ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ ರೀ. ಅದು ಕಡ್ಲೆ ಹಿಟ್ಟು ನುಚ್ಚನ್ನು ನೆನೆಸಿಟ್ಟಿದ್ದಕ್ಕೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಅಜ್ವೈನು, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಜೀರಿಗೆ ಪುಡಿ ಎಲ್ಲ ಹಾಕಿಬಿಟ್ಟು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕೆಂಪು ಖಾರದ ಪುಡಿ ಹಾಕ್ತೀನಿ ರೀ. ಬೇಕಂದ್ರೆ ಮೆಣಸಿನ್ಕಾಯಿನೂ ಹಾಕ್ಬೋದು. ನಾನಿಲ್ಲಿ ಕೆಂಪು ಖಾರದ ಪುಡಿ ಹಾಕಾಕತ್ತೀನಿ ನೋಡಿರಿ. ಮೆಣಸಿನ್ಕಾಯಿ ಇದ್ದು ಖರೆ ಅದನ್ನ ಸ್ವಲ್ಪ ಎಲ್ಲಿ ಪೇಸ್ಟ್ ಮಾಡ್ಕೋದು. ಮತ್ತು ಮೆಣಸಿನ್ಕಾಯಿನೂ ಖಾರ ಜಾಸ್ತಿ ಅದಾವ ಅಂತೇಳಿ ನಾನಿಲ್ಲಿ ಕೆಂಪು ಖಾರದ ಪುಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಒಂದೆರಡು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಿ ಕಲಿಸ್ಬಿಟ್ಟು ದಪಾಟಿ ಥರ ಮಾಡಿಕೊಡ್ತೀನಿ ರೀ. ಟೇಸ್ಟಾಗಿದ್ದು ಸಿಂಪಲ್ಲಾಗಿ ಮಾಡ್ಕೋಬೋದು. ನಾವು ಹೆಣ್ಮಕ್ಳು ಹೆಂಗೆ ಗೊತ್ತೇನ್ರಿ, ಏನಾದರೂ ತಲೆ ಓಡಿಸ್ಬಿಟ್ಟು ಏನೂ ಇಲ್ಲ ಅಂದ್ರೂ ಏನಾದರೂ ಒಂದು ಮಾಡಿ ಇಟ್ಟಿರ್ತೀವಿ ಅಂದರೆ ಎಲ್ಲರೂ ಹೊಟ್ಟೆ ತುಂಬಬೇಕಲ್ರಿ, ಆ ರೀತಿ ಒಂದು ಮಾಡಿ ಇಡ್ತೀವಿ. ಆದ್ರೂ ಗಂಡು ಮಕ್ಕಳಿಗೆ ಅಷ್ಟೊಂದು ಅರ್ಥನೇ ಆಗಲ್ಲ ರೀ, ಇಷ್ಟೆಲ್ಲ ಮಾಡ್ತಾರಂತೇಳಿ ಅರ್ಥ ಮಾಡ್ಕೋದೇ ಇಲ್ಲ. ಅಂದರೆ ಎಲ್ಲರೂ ಹಾಗೆ ಇರಲ್ಲ, ಒಬ್ಬೊಬ್ಬರು ಆ ರೀತಿ ಮಾಡ್ತಾರಲ್ಲ, ಅವಾಗ ಮನ್ಸಿಗೆ ಸ್ವಲ್ಪ ಬೇಜಾರನ್ನು ಅನಿಸ್ತಿರ್ತೈತಿ. ಎಲ್ಲನೂ ಕೇಳ್ಕೊಂಬರ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕಂತ ಅನಿಸ್ತಿರ್ತೈತಿ ನಮಗೂ ಒಂದೊಂದು ಸಲ. ಒಟ್ಟು ಏನು ಮಾಡೋಕ್ಕಾಗಂಗಿಲ್ಲ ರೀ, ಹೆಂಗಿರುತ್ತಲ್ಲ ಹಂಗೆ ಹೊಂದ್ಕೊಂಡು ಹೋಗ್ಬೇಕಷ್ಟೇ. ಈಗ ಅದನ್ನ ಹಿಟ್ಟೆಲ್ಲ ಚಲೋ ಹೊತ್ನಾಗ ಕಲಸಿಟ್ಬಿಟ್ಟು ಅದನ್ನ ಈ ರೀತಿ ಹಾಕೋದು ನೋಡಿರಿ. ಅಂದರೆ ನಾನು ಡೈರೆಕ್ಟಾಗಿ ತವಿ ಮೇಲೆ ಈ ರೀತಿ ತಟ್ಕೊಂಡ್ಬಿಡ್ತೀನಿ ರೀ. ಅದು ನಾವು ಅರ್ಬಿ ಮೇಲೆ ಹಾಕಿ ಮತ್ತು ಅದ್ರ ಮೇಲೆ ಹಾಕೋದು ಸುಮ್ಮನೆ ಎಲ್ಲ ಗಲೀಜು ಅನ್ಸುತ್ತಲ್ರಿ. ಈ ರೀತಿ ಮಾಡಿಬಿಟ್ರೆ ಗಲೀಜು ಅಂತಲ್ಲ, ಮತ್ತು ಡಬಲ್ ಕೆಲಸ ಆಗುತ್ತಂತೇಳಿ ನಾನು ತವಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ತಟ್ಕೊಂಡ್ಬಿಡ್ತೀನಿ ರೀ. ಮಸ್ತ್ ಆಗ್ತಾವೆ ಮತ್ತು ಹೊಟ್ಟೆನೂ ತುಂಬ್ತೈತ್ರಿ. ಎರಡು ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಅಂತ ಅನ್ಸುತ್ತೆ. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೈತ್ರಿ, ಹೊಟ್ಟೆ ತುಂಬೋದೇ ಮೇನ್ ಇಂಪಾರ್ಟೆಂಟ್. ಅಂದ್ರೆ ಟೇಸ್ಟ್ ಇರಬೇಕು, ಹೊಟ್ಟೆ ತುಂಬಬೇಕು. ನೋಡಾಕ ಇಷ್ಟಿಷ್ಟ ಮಾಡಿ ಅದನ್ನ ಹೊಟ್ಟೆ ತುಂಬ್ಲಿಕ್ಕಂದ್ರೆ ಮಾಡಿದ್ದಕ್ಕೂ ಏನು ಯೂಸ್ ಆಗಂಗಿಲ್ಲ ರೀ. ಮೊದಲೇ ನಮ್ಮ ಉತ್ತರ ಕರ್ನಾಟಕ ಮಂದಿ ಸ್ವಲ್ಪ ಊಟ ಜಾಸ್ತಿನೂ ಬೇಕು ಮತ್ತು ಹೊಟ್ಟೆ ತುಂಬ ಬೇಕು ರೀ. ಈಗ ಕಾಯಿಪಲ್ಯ ಏನೂ ಇದ್ದಿದ್ದಿಲ್ಲ ರೀ, ಮೊಸರು ತರಿಸಿದ್ದೆ. ಮೊಸರದ ಸಂಗಟ ಹಚ್ಕೊಂಡು ತಿನ್ನಕ್ಕೆ ಬರುತ್ತಂತೆ ಮನು ಹೋಗಿ ಮೊಸರು ತಂದು ಕೊಟ್ಟ ನೋಡ್ರಿ. ಅಂದ್ರೆ ನಿನ್ನೆ ಹಾಲು ತಂದಿತ್ತಿಲ್ಲಲ್ಲ, ಹಿಂಗಾಗಿ ಹೆಪ್ಪ ಹಚ್ಚಕ್ಕೆ ಆಗಿದ್ದಿಲ್ಲ. ಅದಕ್ಕಂತ ಮಗನ ಕಡೆ ಪ್ಯಾಕೆಟ್ ಮೊಸರು ತರಿಸಿ ನೋಡ್ರಿ. ಆ್ಯಕ್ಚುಲಿ ಮನೆಯೊಳಗೆ ಮಾಡಿಬಿಟ್ರೆ ಟೇಸ್ಟ್ ಆಗುತ್ತೆ, ಒಂದೊಂದು ಸಲ ಅನಿವಾರ್ಯಕ್ಕೆ ತರಿಸೋದಾಗ್ಬಿಡ್ತೈತೆ ನೋಡ್ರಿ. ಈಗ ಬೇಕಾಗಿತ್ತು, ಹಿಂಗಾಗಿ ತರಿಸ್ಬಿಟ್ಟು ಒಂದು ಬೊಗಣಿಗೆ ಹಾಕಿ ಇಟ್ಟಿದ್ದೀನಿ ರೀ. ಈಗ ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಬಿಟ್ಟು ನಮ್ಮ ಮನೆಯವ್ರಿಗೆ ಹಾಕಿ ಕೊಡಬೇಕು. ಯಾವಾಗಲೂ ಅವರಿಗೆ ಎಂಟೂವರೆ ಏಟಿಗೆ ನಾಷ್ಟ ಕೊಟ್ಬಿಡ್ಬೇಕ್ರಿ. ಈ ಟೈಮ ಏಳುವರೆ ಎಂಟು ಆಗಕ್ಕೆ ಬಂದೈತಿ. ಈಗ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ನೋಡಿರಿ. ಈ ರೀತಿ ಸ್ವಲ್ಪ ತವಿಗೆ ಎಣ್ಣೆ ಹಚ್ಕೊಂಡು ಕೈಲಿ ತಟ್ಕೊಂಡ್ಬಿಟ್ರೆ ಐತ್ರಿ, ಕೈಗೂ ಹತ್ತಂಗಿಲ್ಲ. ನಾನು ಗೋಧಿ ಹಿಟ್ಟು ಹಾಕಿದ್ದೀನಿ, ನೀವು ಜೋಳದ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಯಾವುದಾದ್ರೂ ಹಿಟ್ಟು ಹಾಕ್ಬೋದು. ಈಗ ಮಸ್ತಾಗೆ ಚಪಾತಿ ರೆಡಿ ಆಗೈತೆ ನೋಡಿರಿ. ಏನು ಉಳ್ಳಾಗಡ್ಡಿ ಹಾಕಿಬಿಟ್ರೆ ಇನ್ನೂ ಜಾಸ್ತಿ ಟೇಸ್ಟ್ ಆಗ್ತಿತ್ತು, ಬಟ್ ನನ್ನ ಕಡೆ ಉಳ್ಳಾಗಡ್ಡಿ ಸ್ವಲ್ಪ ಇದ್ದು ಮತ್ತು ಎದಕ್ಕರೆ ಬೇಕಾಗುತ್ತಂತ ನಾನು ಉಳ್ಳಾಗಡ್ಡಿ ಏನು ಹಾಕಕ್ಕೆ ಹೋಗಿಲ್ಲ ರೀ. ಈಗ ಪ್ಲೇಟ್ ರೆಡಿ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ನಾಷ್ಟ ಕೊಟ್ಟೆ ರೀ. ಇನ್ನು ಎಲ್ಲರಿಗೆ ಹಾಕಿ ಕೊಡೋದು ಕೆಲಸ ನೋಡಿ ಸ್ಟಾರ್ಟ್ ನೋಡಿರಿ. ಯಾಕಂದರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತ್ರಿ ಇದು, ಬೆನ್ಯಾಕ ಟೈಮ್ ಬೇಕಾಗುತ್ತಲ್ರಿ, ದಿಪ್ಪ ಇರ್ತಾವಲ್ಲ. ಹಿಂಗಾಗಿ ಬೆಳಗ್ಗೆ ಇಷ್ಟ ಮಾಡಿಕೊಟ್ಟಿದ್ರಿ. ಮಧ್ಯಾಹ್ನ ಸ್ವಲ್ಪ ಉಳಿದಿದ್ದು ನಾನು ಮನು ಅದನ್ನೇ ತಿಂದ್ವಿ. ಸಂಜೆ ಮುಂದಾಗಿದ್ರೆ ಮನು ಅವಲಕ್ಕಿ ಮಾಡಿಕೊಟ್ಟಾರಿ, ಅದನ್ನೇ ತಿಂದ್ಬಿಟ್ಟು ಮನ್ಕೊಂಡ್ಬಿಟ್ಟಿದ್ದೆ. ನಂಗೆ ಸ್ವಲ್ಪ ತಲೆ ನುಸ್ದಂಗೆ ಆಕತ್ತಿತ್ತ, ಯಾಕೇನೋ ಗೊತ್ತಿಲ್ಲ, ಏನರ ವಿಚಾರ ಮಾಡಿದ ತಕ್ಷಣ ಹಾಗೆ ಆಗ್ತಿರ್ತೈತ್ರಿ ಒಂದೊಂದು ಸಲ, ಏನೋ ಅದೇನೋ ಅಂತಾರಲ್ಲ ಆ ಥರ ಅನಿಸ್ತಿರ್ತೈತಿ. ಹಿಂಗಾಗಿ ನಿನ್ನೆ ಏನು ವಿಡಿಯೋ ಮಾಡೋಕೆ ಹೋಗಲಿಲ್ಲ ರೀ. ಮನು ಅವಲಕ್ಕಿ ಮಾಡಿಕೊಟ್ಟ ತಿಂದ್ಬಿಟ್ಟು ಮನ್ಕೊಂಬಿಟ್ಟೆ. ಇದು ಶನಿವಾರದ ಬೆಳಗ್ಗೆ ಲಾಗ್ ನೋಡ್ರಿ. ಅಂದರೆ ಇವತ್ತಿಂದ ಇವತ್ತನ್ನೇ ಎಡಿಟ್ ಮಾಡಿಬಿಟ್ಟು ಹಾಕಾಕತ್ತಿದ್ದು. ಈಗ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಬಂದಿದ್ದೀನಿ ರೀ. ಇನ್ನು ಫಸ್ಟಿಗಿದ್ರೆ ಸ್ವಲ್ಪ ಆಮೇಲೆ ಹಿಟ್ಟು ಹಾಕಿಬಿಟ್ಟು ಗಂಜಿ ಮಾಡ್ಕೊಂಡು ಕುಡಿಬೇಕಂತ ಅದನ್ನು ಹಾಲು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಇವತ್ತು ಕಾಯಿಪಲ್ಯನೂ ಇದ್ದಿದ್ದಿಲ್ಲಲ್ಲ, ಹಿಂಗಾಗಿ ನಿನ್ನೆನೇ ಬೆಳಗ್ಗೆ ಹುರುಳಿಕಾಳು ನೆನ್ಸಕ್ಕೆ ಇಟ್ಟಿದ್ದೆ ರೀ. ರಾತ್ರಿ ನೀರು ತೆಗೆದ್ಬಿಟ್ಟು ಇಟ್ಟಿದ್ದೆ, ಮೊಳಕೆ ಬಂದಿದ್ದ, ಅದ್ರದ್ದು ಸಾಂಬಾರು ರೆಡಿ ಮಾಡ್ಕೋಬೇಕಂತ ಈಗ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಭಾಳ ಮಸ್ತ್ ಆಗುತ್ತೆ, ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟನೂ ಆಗುತ್ತೆ. ಮತ್ತು ಇದೊಂದು ಬೊಗಣಿ ಮಾಡಿಬಿಟ್ರೆ ಮತ್ತೇನು ಬೇಕಂತ ಅನ್ಸಂಗಿಲ್ಲ ರೀ. ಮತ್ತು ರೊಟ್ಟಿ ಸಂಗಟ ಭಾಳ ಮಸ್ತ್ ಹತ್ತೈತಿ. ಈಗ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಉಪ್ಪು ಹಾಕಿಬಿಟ್ಟು ಒಂದು ನಾಲ್ಕೈದು ವಿಷಲ ಕೂಗಿಸ್ಬೇಕ್ರಿ. ಸಿಂಪಲಾಗಿ ಸ್ವಲ್ಪ ಮಸಾಲೆ ರುಬ್ಬಿಬಿಟ್ಟು ಸಾಂಬಾರು ಮಾಡ್ಕೊಂಡ್ರಾಯ್ತು, ಭಾಳ ಮಸ್ತ್ ಆಗ್ತೈತಿ. ಮತ್ತು ನನ್ನ ಮಗಳಿದ್ರೆ ಈ ರೀತಿ ಸಾಂಬಾರು ಇದ್ಬಿಟ್ರೆ ರೊಟ್ಟಿ ಇಷ್ಟಪಟ್ಟು ತಿಂತಾರೆ. ಮತ್ತು ಪಲ್ಯ ಅದು ಇದು ಮಾಡಿಬಿಟ್ರೆ ಇಷ್ಟಪಡೋಂಗಿಲ್ಲ. ಇದನ್ನೊಂದು ಸಾಂಬಾರು ಮತ್ತು ಎಲ್ಲ ತರಕಾರಿ ಹಾಕಿಬಿಟ್ಟು ಸಾಂಬಾರು ಮಾಡ್ತೀನಲ್ರಿ, ಎಲ್ಲ ರೀತಿ ಬ್ಯಾಳೆ ಹಾಕಿಬಿಟ್ಟು ಅದನ್ನೊಂದು ಸಾಂಬಾರು ಮತ್ತು ಈ ರೀತಿ ಸಾಂಬಾರು ಮಾಡಿಬಿಟ್ರೆ ಸ್ವಲ್ಪ ರೊಟ್ಟಿ ಇಷ್ಟ ಆಗ್ತೈತಿ, ಕಲ್ಸ್ಕೊಂಡ್ಬಿಟ್ಟು ಊಟ ಮಾಡ್ತಾರೆ. ಹೀಗಾಗಿ ರೊಟ್ಟಿ ಮಾಡ್ರಾಯ್ತು ಮತ್ತು ಈ ರೀತಿ ಸಾಂಬಾರು ಮಾಡಿಬಿಟ್ರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಆಗುತ್ತಂತ ಅದನ್ನ ಕುದ್ಸಾಕೆ ಇಟ್ಟಿದ್ದೀನಿ ರೀ. ಈ ಕಡೆ ಮಿಲೆಟ್ ಗಂಜಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಫಸ್ಟಿಗೆ ಹಾಲು ಕಾಸಕ್ಕೆ ಇಟ್ಟಿದ್ದೆಲ್ಲ, ಹಾಲಿಗೆ ಏನೈತಿಲ್ಲ ಒಂದು ಎರಡು ಮೂರು ಚಮಚದಷ್ಟು ಮಿಲೆಟ್ ಹಿಟ್ಟು ತೊಗೊಂಡು ಸ್ವಲ್ಪ ನೀರು ಅಥವಾ ಹಾಲು ಹಾಕಿ ಕಲಿಸ್ಬಿಟ್ಟು ಅದಕ್ಕೆ ಕುದಿಯೋ ಹಾಲಿಗೆ ಹಾಕಿ ಒಂದು ನಿಮಿಷ ಕುದಿಸ್ಕೊಂಡ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಆದರೂ ಹಾಕೊಂಡು ಕುಡಿಬೋದು, ಇಲ್ಲ ಹಂಗಾದರೂ ಹಾಕೊಂಡು ಕುಡಿಬೋದು ರೀ. ಚಾದ ಬದಲು ಇದನ್ನ ಕುಡಿಯೋದು ಭಾಳ ಬೆಸ್ಟ್ ನೋಡ್ರಿ. ಇದನ್ನ ಮಿಲೆಟ್ ಹಿಟ್ಟು ಏನೈತಿಲ್ಲ ಮನೆಯೊಳಗೆ ರೆಡಿ ಮಾಡ್ಕೋಬೋದು. ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತ್ರಿ. ಎಲ್ಲ ನೆನೆಸ್ಬಿಟ್ಟು ಮೊಳಕೆ ಹಾಯಿಸಿ ಒಣಗಿಸ್ಬಿಟ್ಟು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡಬೇಕು. ಆರೋಗ್ಯಕ್ಕಂತೂ ಭಾಳ ಬೆಸ್ಟ್ ನೋಡ್ರಿ, ಸಣ್ಣ ಮಕ್ಕಳಿಗಾಗಲಿ ವಯಸ್ಸಾದವ್ರಿಗಾಗಲಿ ಈ ರೀತಿ ಬೆಳಗ್ಗೆ ಮತ್ತು ಸಂಜೆ ಮುಂದೆ ಗಂಜಿ ಕುಡಿದ್ಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ. ಅಂದ್ರೆ ಚಹಾ ಕಾಫಿ ಏನು ಕುಡಿತಾರಲ್ರಿ, ಅದ್ರ ಬದಲು ಇದನ್ನ ಕುಡಿಯೋದು ಭಾಳ ಬೆಸ್ಟ್ ನೋಡ್ರಿ. ಈಗ ಅದನ್ನೇ ಗಂಜಿ ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನು ಸಾಂಬಾರು ರೆಡಿ ಮಾಡ್ಕೋಬೇಕು ನೋಡ್ರಿ. ಸಾಂಬಾರ್ಗೆ ಬೇಕಾಗಿದೆ ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನ ಸುಲಿದ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಸ್ವಲ್ಪ ಮಸಾಲೆ ಎಲ್ಲ ಹುರ್ಕೊಂಬಿಟ್ಟು ರುಬ್ಕೊಂಬಿಟ್ಟು ಮಾಡ್ಬೇಕ್ರಿ, ಭಾಳ ಮಸ್ತ್ ಆಗುತ್ತೆ ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿರ್ತೈತ್ರಿ. ಇದು ಆಲ್ರೆಡಿ ನಾನು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ, ಹೀಗಾಗಿ ಇವತ್ತಿನ ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ನಿಮ್ಗೆ ಬೇಕಂದ್ರೆ ಹೇಳ್ರಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ಇದು ರೊಟ್ಟಿ ಸಂಗಟ ಆಗಲಿ ಮತ್ತು ರಾಗಿ ಮುದ್ದೆ ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್ ರೀ. ಬೆಳಗ್ಗೆ ನೀವು ಇದೊಂದು ಬೊಗೋಣಿ ಮಾಡಿ ಇಟ್ಬಿಟ್ರೆ ಇಡೀ ದಿವಸ ಪಲ್ಯ ಮಾಡಬೇಕು ಸಾಂಬಾರು ಮಾಡ್ಬೇಕನ್ನೋ ಟೆನ್ಷನ್ನೇ ಇರಂಗಿಲ್ಲ ರೀ. ಸಿಂಪಲ್ಲಾಗೆ ಮಾಡ್ಕೋಬೋದು ಮತ್ತು ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತೆ ರೀ. ಮತ್ತು ಮೊಳಕೆ ಹಾಯಿಸಿ ಹುರುಳಿಕಾಳು ಏನು ಸಾಂಬಾರು ಮಾಡ್ತೀವಲ್ರಿ, ಅದು ಆರೋಗ್ಯಕ್ಕೂ ಒಳ್ಳೆಯದು. ನನ್ನ ಮಗ ಇದ್ರೆ ಎಲ್ಲ ಕಿಟಕಿ ಬಂದ್ ಮಾಡಿದ್ರಿ ಮಮ್ಮಿ, ಸ್ವಲ್ಪ ತೆಗೆದ್ಬಿಟ್ರೆ ಗಾಳಿ ಬರ್ತೈತೆ ಅಂತ ಕಿಟಕಿನ ತೆಗ್ಯಾಕತ್ತಿದ್ದಾರೆ ರೀ. ಅಂದ್ರೆ ಸ್ವಲ್ಪ ಸಣ್ಣ ಸಣ್ಣ ಹುಳ ಎಲ್ಲ ಬಂದ್ಬಿಡ್ತಾರೆ, ಸುತ್ತೆಲ್ಲ ಗಿಡ ಅದಾವಲ್ಲ, ಹೀಗಾಗಿ ಅದಕ್ಕೆ ಯಾವಾಗಲೂ ನಾನು ಕಿಟಕಿ ಹಾಕಿನೇ ಇಟ್ಟಿರ್ತೀನಿ. ಈಗ ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡೆ ನೋಡಿರಿ. ಮಸಾಲೆ ಎಲ್ಲ ಹುರ್ಕೊಂಡ್ಬಿಟ್ಟು ಅದನ್ನ ರುಬ್ಬಿ ಈಗ ಸಾಂಬಾರನ್ನು ರೆಡಿ ಆಯಿತು. ಇನ್ನು ಸಾಂಬಾರು ಕುದ್ಸಾಕಿಟ್ಬಿಟ್ಟು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಇನ್ನೊಂದು ಖುಷಿ ವಿಷಯ ರೀ ಏನಂತಂದ್ರೆ ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿರಲ್ಲ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಲ್ಲ ಎಲ್ಲರಿಗೂ thank you so much ರೀ, ಮತ್ತು ಧನ್ಯವಾದಗಳು ರೀ. ಮತ್ತು ಭಾಳ ಜನ ಸಬ್ಸ್ಕ್ರೈಬರ್ಸು ಕೇಳಾಕತ್ತಿದ್ರಿ, ಅಕ್ಕ ನಿಮ್ಮ ಊರು ಯಾವುದು, ಮತ್ತು ನೀವು ಎಷ್ಟು ಸಾಲಿ ಕಲ್ತೀರಿ, ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೋ, ಮತ್ತು ತನು ಮನು ಏನು ಓದ್ತಾರೋ ಅಂತ ಭಾಳ ಸಬ್ಸ್ಕ್ರೈಬರ್ಸ ಕೇಳಾಕತ್ತಿದ್ರಿ. ಒಂದೊಂದಾಗಿ ನಾನು ನಿಮ್ಗೆ ಆನ್ಸರ್ ಕೊಡ್ತೀನಿ ರೀ. ಮತ್ತು ನಂದು ಒಂದು ಕೋರಿಕೆಯನ್ನು ನೀವು ನೆರವೇರ್ಸ್ ನೆರವೇರಿಸ್ಕೊಡ್ಬೇಕಂತೇಳಿ ಕೇಳ್ಕೊತೀನಿ ರೀ. ಏನಂತಂದ್ರೆ ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆದಮೇಲೆ ನಿಮ್ಮೆಲ್ಲ ಆನ್ಸರ್ಗೆ ಕ್ವಶನ್ಗೆ ರೀ ಆನ್ಸರ್ ಹೇಳ್ಬೇಕಂದು ನಂದು ಒಂದು ಕೋರಿಕೆ ನೋಡಿರಿ. ಏನಾದರೂ ತಪ್ಪು ಮಾತಾಡಿಬಿಟ್ರೆ ಸಾರಿ ಕೇಳ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆದಾಗ ಹೇಳಿಬಿಟ್ರೆ ಚಲೋ ಅನಿಸ್ತೈತಿ ಅಂತ ಅಷ್ಟೇ ಕೇಳ್ಕೊಂಡಿದ್ರಿ. ಈಗ ಸಾಂಬಾರು ಈ ಕಡೆ ಕುದ್ಸಾಕೆ ಇಟ್ಬಿಟ್ಟು ಇನ್ನು ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೊತೀನಿ, ಯಾವಾಗಲೂ ಈ ಸೈಡ್ ರೊಟ್ಟಿ ಮಾಡ್ತಿದ್ದೆ ಅಲ್ರಿ, ಇವತ್ತು ಆ ಕಡೆ ಮಾಡಿಬಿಟ್ರೆ ತೊಳ್ಯಾಕ ಈಸಿ ಆಗುತ್ತಂತ ಆ ಕಡೆ ಕಲ್ಸ್ಕೊಳಕತ್ತೀನಿ ನೋಡಿರಿ ಹಿಟ್ಟು.
ಜಾಸ್ತಿ ಐತಿ. ಮತ್ತು ಹಿಟ್ಟೆಲ್ಲ ಈ ಕಡೆ ಡಬ್ಬಿ ಅದು ಇಟ್ಟಿನಲ್ರಿ, ಅದು ಉಪ್ಪಿನ ಡಬ್ಬಿ ಅದು ಎಲ್ಲ ಹಿಟ್ಟು ಸಿಡಿದ್ಬಿಟ್ಟು ಮತ್ತು ರೊಟ್ಟಿ ಆದಮೇಲೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಮತ್ತು ಹಂಗೆ ಬಿಟ್ಟರೆ ಅದು ಹಿಟ್ಟೆಲ್ಲ ಏನು ಸಿಡ್ದಿರ್ತೈತಲ್ರಿ, ಅದನ್ನ ಹಂಗೆ ಬಿಡಾಕೂ ಸರಿ ಕಾಣಂಗಿಲ್ಲ. ಹೀಗಾಗಿ ಈ ಕಡೆ ಮಾಡಿಬಿಟ್ರೆ ತೊಳ್ಯಾಕೆ ಈಸಿ ಆಗುತ್ತಂತ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನನ್ನ ಮಗ ಇದ್ರೆ ಏನು ಸಾಂಬಾರು ಮಾಡಿ ಇಟ್ಟಿದ್ದೆಲ್ಲ ಅದಕ್ಕೆ ಅದ್ರೊಳಗೆ ಕೈ ಆಡ್ಸ್ಕೊಂತ ನಿಂತಿದ್ದೆ. ಯಾಕಪ್ಪ ಹಿಂಗೆ ಮಾಡಾಕತ್ತಿ ಅಂದ್ರೆ ಆಟ ಆಡ್ತಾನಂತ. ಅಂದ್ರೆ ನನ್ನ ಮಗ ದೊಡ್ಡವ ಆದರೂ ಸಣ್ಣ ಕೂಸಿನ ಥರನೇ ಮಾಡೋದ್ರಿ. ಮತ್ತು ಬುದ್ಧಿನೂ ಅಷ್ಟೇ ಒಳ್ಳೇದೈತಿ. ಅಂದ್ರೆ ಯಾವಾಗಲೂ ತಂದೆ ತಾಯಿಗೆ ರೆಸ್ಪೆಕ್ಟು ಕೊಡ್ತಾನು ಮತ್ತು ಹೆಲ್ಪ್ ಭಾಳ ಮಾಡ್ತಾನೆ ರೀ. ನಾನು ಇದ್ರ ರೊಟ್ಟಿ ಮಾಡೋದು ನೋಡಿಬಿಟ್ಟು ಮಮ್ಮಿ ನಂಗೆ ಬಂದಿದ್ರೆ ನಾನು ಮಾಡಿಕೊಡ್ತಿದ್ದೆ, ನೀವು ಭಾಳ ಹೈರಾಣ ಆಕತ್ತೀರಿ ಅಂತ ಅನ್ನಕತ್ತಿದ್ದ. ನನ್ನ ಕೆಲಸ ಆಯ್ತಪ್ಪ, ನಾನು ಮಾಡ್ತೀನಿ, ನೀನು ಯಾಕೆ ತಲೆ ಕೆಡ್ಸ್ಕೋತಿ, ನನಗೇನು ಹೈರಾಣ ಆಗಲ್ಲ ಅಂತ ಅನ್ನಕತ್ತಿದ್ದೆ. ಗಂಡು ಮಕ್ಕಳಿಗೆ ಬೆಳೆಸೋದು ಜೊತೆಗೆ ರೀ, ಅಂದ್ರೆ ಬರೇ ದೊಡ್ಡೋರು ಮಾಡೋ ಜೊತೆಗೆ ಸ್ವಲ್ಪ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ಸ್ವಲ್ಪ ಕೇರ್ ತೊಗೋಬೇಕಂದು ಕಲಿಸ್ಕೊಟ್ರೆ ಭಾಳ ಬೆಸ್ಟ್ ನೋಡಿರಿ. ಯಾಕಂದ್ರೆ ಮುಂದೆ ಬಂದವ್ರಿಗೆ ಸ್ವಲ್ಪ ಕಷ್ಟ ಅಂತ ಅನ್ಸಂಗಿಲ್ಲ. ನಾವು ಸರಿಯಾಗಿ ಅವ್ರಿಗೆ ಹೇಳ್ಕೊಡ್ಲಿಕ್ಕಂದ್ರೆ ಮುಂದೆ ಬಂದವರು ಅಂದರೆ ನಾಳೆ ಮುಂದೆ ಸಸ್ಯರು ಬಂದವರು ನಮ್ಗೆ ಬೈಕೊಂತ ಹೋಗ್ಬಿಡ್ತಾರೆ. ಹೀಗಾಗಿ ಸ್ವಲ್ಪ ಈಗಿನಿಂದನೇ ಎಲ್ಲನೂ ಕಲಿಸ್ಕೊಡ್ಬೇಕಂತ ನನ್ನ ಅಭಿಪ್ರಾಯ ರೀ. ಏನರೆ ನಿಮ್ಗೆ ಹೆಂಗೆ ಅನಿಸ್ತೈತಿ ಮತ್ತು ತಪ್ಪು ಅನಿಸ್ತೈತಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇನ್ನು ರೊಟ್ಟಿ ಸ್ಟಾರ್ಟ್ ನೋಡಿರಿ. ಮಸ್ತಾಗಿ ಬಿಸಿ ಬಿಸಿ ರೊಟ್ಟಿ, ಹುರುಳಿಕಾಳು ಸಾಂಬಾರು ಮಸ್ತ್ ಆಕೈತ್ರಿ. ಮತ್ತು ಸೂಪರ್ ಕಾಂಬಿನೇಷನ್, ಹೊಟ್ಟೆನೂ ತುಂಬ್ತೈತಿ ನೋಡಿರಿ. ಸ್ವಲ್ಪ ದಿಪ್ಪ ದಿಪ್ಪಾಗೆ ರೊಟ್ಟಿ ಮಾಡಿ ಕೊಟ್ಬಿಡ್ತೀನಿ, ಬಿಸಿ ಬಿಸಿ ರೊಟ್ಟಿ ಊಟ ಮಾಡ್ತಾರೆ. ಈಗ ರೀ ನಾನು ಈ ಕಡೆ ರೊಟ್ಟಿ ಮಾಡಾಕತ್ತಿದ್ದೆಲ್ಲ, ನನ್ನ ಮಗ ಇದ್ರೆ ಅವ್ರ ಪಪ್ಪಾಗ ಊಟಕ್ಕೆ ಹಚ್ಚಿ ಕೊಡ್ಬೇಕಂತ ಪ್ಲೇಟ್ ರೆಡಿ ಮಾಡ್ಕೊಳಕತ್ತ ನೋಡ್ರಿ. ನಾನೇನು ಹೇಳಿತಿಲ್ಲ, ರೊಟ್ಟಿ ಆದ ತಕ್ಷಣ ಫಸ್ಟ್ ಪಪ್ಪಾಗ ಹಚ್ಚಿ ಕೊಡ್ತೀನಿ ಮಮ್ಮಿ ಅಂತ ಪ್ಲೇಟ್ ರೆಡಿ ಮಾಡ್ಕೊಳಕತ್ತ ನೋಡ್ರಿ. ಹೆಣ್ಮಕ್ಳಾದ್ರೂ ಅಷ್ಟೇ ಗಂಡು ಮಕ್ಳಾದ್ರೂ ಅಷ್ಟೇ ಮನ್ಸನ್ನ ಅರ್ಥ ಮಾಡ್ಕೊಳ್ಳೋರು ಮಕ್ಳು ಇರ್ಬೇಕು ನೋಡ್ರಿ. ಎಲ್ಲ ಅರ್ಥ ಮಾಡ್ಕೊಂಬಿಟ್ರೆ ಮ ತಂದೆ ತಾಯಿಗೆ ಭಾಳ ಖುಷಿ ಅನ್ಸುತ್ತೆ. ನನಗಂತೂ ಮನನ್ ಕಂಡ್ರೆ ಸ್ವಲ್ಪ ಜಾಸ್ತಿ ಕಾಳಜಿನೇ ರೀ. ತನು ಅಷ್ಟೊಂದು ಅರ್ಥ ಮಾಡ್ಕೊಳಂಗಿಲ್ಲ, ಸ್ವಲ್ಪ ಬೈತಾ ಇರ್ತೀನಿ. ಆದ್ರೆ ಇಬ್ಬರು ಕೂಡಿದಾಗ ತನಗೆ ಜಾಸ್ತಿ ಕಾಳಜಿ ಮಾಡ್ತೀರಿ ಮಮ್ಮಿ, ನಾನು ಎಷ್ಟರೇ ಕೆಲಸ ಮಾಡಿಬಿಟ್ರು ಅಂತಿರ್ತಾನು. ನಾನು ಸುಮ್ಮ ಸುಮ್ಮನೆ ಬೈಯಾಕೆ ಹೋಗಂಗಿಲ್ಲ ರೀ. ಮೊಬೈಲ್ ನೋಡ್ತಾ ಇರ್ತಾರೆ ಮತ್ತು ಸರಿಯಾಗಿ ಮೊಬೈಲ್ ನೋಡ್ಕೊತ ಊಟ ಮಾಡೋದು ಈ ಥರ ಮಾಡ್ತಿರ್ತಾನಲ್ಲ, ಅವಾಗ ಬೈತಾ ಇರ್ತೀನಿ. ತನಗೂ ಬೈತಾ ಇರ್ತೀನಿ ರೀ. ಆಕಿ ಮನ್ಸಿಗೆ ಹಚ್ಕೊಳಂಗಿಲ್ಲ. ಮನು ಇದ್ರೆ ಸ್ವಲ್ಪ ಬೈದ ತಕ್ಷಣ ಮನ್ಸಿಗೆ ಹಚ್ಕೊತಾನೋ, ಅವನಿಗೆ ಏನು ಅನಿಸುತ್ತೆ, ನಮ್ಮ ಮಮ್ಮಿ ನನಗೆ ಜಾಸ್ತಿ ಬೈತಾರಂತ ಅನಿಸ್ತಿರ್ತೈತಿ.
ಈಗ ಅವ್ರ ಪಪ್ಪಾಗ ಊಟಕ್ಕೆ ಹಚ್ಚಿ ಕೊಟ್ಟು ಬಂದ ನೋಡ್ರಿ. ನೀನು ಊಟ ಮಾಡಪ್ಪ, ಬಿಸಿ ರೊಟ್ಟಿ ರುಚಿ ಅನ್ ಅನಿಸ್ತಾವು. ತಣ್ಣಗಾದ್ಮೇಲೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ಅಂದ್ರೆ ಪೂರ್ತಿ ತಣ್ಣಗಾಗಬೇಕು, ಇಲ್ಲಾಂದ್ರೆ ಫುಲ್ ಬಿಸಿ ಇರ್ಬೇಕ್ರಿ. ಆವಾಗ ಜೋಳದ ರೊಟ್ಟಿ ಮಸ್ತ್ ಅನಿಸ್ತಾವೆ ನೋಡ್ರಿ. ಎಲ್ಲರೂ ಊಟ ಮಾಡಿದ್ರು. ಇನ್ನು ನನ್ನ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಮಸ್ತಾಗಿ ರೊಟ್ಟಿ ಮತ್ತು ಸಾಂಬಾರು ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ, ಮತ್ತೆ ಸಿಗ್ತೀವಿ ರೀ ಹೊಸ ಲಾಗ್.